ನಮಸ್ತೆ, welcome to Jagali Katte. ಇವತ್ತು ಏನೆಲ್ಲ ರೆಡಿ ಇದೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ಅಲ್ಪಾನಾಮಪಿ ವಸ್ತೂನಾಂ ಸಂಗತಿ ಕಾರ್ಯಸಾಧಿಕಾ ತೃಣೈರ್ಗುಣತ್ವಂ ಆಪನ್ನೈಃ ಬಧ್ಯಂತೆ ಮತ್ತದಂತಿನಃ. ಅತ್ಯಲ್ಪ ಬಲಶಾಲಿಗಳ ಒಂದುಗೂಡುವಿಕೆಯೂ ಸಹ ಅಪೇಕ್ಷಿತ ಕಾರ್ಯಸಾಧಕವಾಗಿ ಆಗುತ್ತದೆ. ಹಗ್ಗವಾಗಿ ರೂಪುಗೊಂಡ ಹುಲ್ಲುಗಳಿಂದ ಮದ್ದಾನೆಗಳು ಸಹ ಬಂಧಿತವಾಗುತ್ತವೆ. ಅಂದರೆ ಒಂದು ಬೆರಳಿಗೆ ಇರೋ ಶಕ್ತಿಗಿಂತ ಆ ಎಲ್ಲ ಬೆರಳುಗಳು ಒಟ್ಟಿಗೆ ಸೇರಿ ಮುಷ್ಟಿಯಾದರೆ ಮತ್ತೂ ಶಕ್ತಿ ಜಾಸ್ತಿ ಅಲ್ವಾ? ಹಾಗೆ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದು ಈ ಸುಭಾಷಿತದ ತಾತ್ಪರ್ಯ. ಕಿತ್ತಾಡ್ತಾ ಇದ್ದ ಮಕ್ಕಳು ಇದನ್ನು ಅರ್ಥ ಮಾಡ್ಕೊಂಡ್ರ ಇಲ್ವಾ ಅನ್ನೋದನ್ನ ಮುಂದೆ ಬರೋ ಕಥೆಯಲ್ಲಿ ಕೇಳೋಣ ಬನ್ನಿ.
ಆಕಾಶದಲ್ಲಿ ಒಂದು ರಾಜ್ಯ. ರಾಜ್ಯ ಆಳ್ತಿದ್ದ ರಾಜಂಗೆ ಏಳು ಜನ ಮಕ್ಕಳು. ಎಷ್ಟು? ಏಳು ಜನ. ವಿಶೇಷ ಏನಪ್ಪಾ ಅಂದರೆ ಆ ಏಳು ಜನನು ಬೇರೆ ಬೇರೆ ಬಣ್ಣದಲ್ಲಿದ್ರು. ಆ ಮಕ್ಕಳಂತೂ ಯಾವಾಗಲೂ ಢಿಶುಮ್ ಢಿಶುಮ್ ಅಂತ ಕಿತ್ತಾಡ್ಕೊಂಡಿರ್ತಿದ್ರು. ಒಂದಿನ ಅಂತೂ ಆ ಏಳು ಜನರಲ್ಲಿ ಯಾರು ಶ್ರೇಷ್ಠ ಅಂದರೆ ಯಾರು ಗ್ರೇಟು ಅನ್ನೋ ವಿಷಯಕ್ಕೆ ಸಿಕ್ಕಾಪಟ್ಟೆ ಜಗಳ. ಕೆಂಪು ಬಣ್ಣದ ಮಗು ಹೇಳ್ತು, ಬೇರೆ ಯಾರು ಗ್ರೇಟ್ ಆಗಕ್ಕೆ ಸಾಧ್ಯ, ನಾನೇ. ಕಲ್ಲಂಗಡಿ, ದಾಳಿಂಬೆ, ಸೇಬು ಈ ಹಣ್ಣೆಲ್ಲ ಯಾವ ಬಣ್ಣ ಇದೆ ಹೇಳಿ? ಕೆಂಪು, ಹಾಗಾಗಿ ನಾನೇ ಶ್ರೇಷ್ಠ ಅಂತು. ಕೇಸರಿ ಬಣ್ಣದ ಮಗು, ನಾನೇನು ಕಡಿಮೆ ಇಲ್ಲ, ಕಿತ್ಲೆ ಹಣ್ಣು, ಕ್ಯಾರೆಟು ಎಲ್ಲ ಇರೋದು ಕೇಸರಿ ಬಣ್ಣದಲ್ಲೇ. ಇಡೀ ಜಗತ್ತು ಕೇಸರಿ ಬಣ್ಣದಲ್ಲಿ ಹೊಳಿತಾ ಇದೆ, ನಾನೇ ಶ್ರೇಷ್ಠ ಅಂತು. ಹಳದಿ ಬಣ್ಣದ ಮಗು ಬಂತು, ಹೇ ನಾನು ನಾನು ಶ್ರೇಷ್ಠ, ನಾನಂತೂ ಎಲ್ಲ ಕಡೆ ಸಿಕ್ಕಾಪಟ್ಟೆ ಫೇಮಸ್ಸು. ಸೀಬೆಹಣ್ಣು, ಬಾಳೆಹಣ್ಣು, ಸೂರ್ಯಕಾಂತಿ, ಗುಲಾಬಿ ಎಲ್ಲದರಲ್ಲೂ ಹಳದಿ ಬಣ್ಣ ಇದೆ. ಇಷ್ಟು ಹೇಳಿ ಮುಗಿಸ್ತಾ ಇದ್ದಂಗೆ ಹಸಿರು ಬಣ್ಣದ ಮಗು ಬಂತು. ಅರೆ, ನೀವೆಲ್ಲೇ ಹಸಿರು ಬಣ್ಣ ನೋಡಿದ್ರೂ ಅಲ್ಲಿ ನಾನಿರ್ತೀನಿ. ಎಲ್ಲ ಕಾಯಿಗಳಲ್ಲಿ, ಮರಗಿಡಗಳಲ್ಲಿ, ಅಷ್ಟೇ ಯಾಕೆ ಗಿಣಿ ಸಹ ಹಸಿರು ಬಣ್ಣದಿಂದನೇ ಫೇಮಸ್ಸು.
ಇದೆಲ್ಲ ಕೇಳಿಸ್ಕೊಂಡು ಮೂಲೆಯಲ್ಲಿ ಸುಮ್ಮನೆ ಕುತ್ಕೊಂಡಿದ್ದ ನೀಲಿ ಬಣ್ಣದ ಮಗು ಹೇಳ್ತು, ನೀವೆಲ್ಲ ಒಂದ್ಸತಿ ನಿಮ್ಮ ಸುತ್ತಮುತ್ತ ನೋಡಿ, ವಿಶಾಲವಾದ ನೀಲಿ ಆಕಾಶ ಕಾಣಿಸ್ತಾ ಇದೆ. ಇದರಿಂದನೇ ಗೊತ್ತಾಗತ್ತೆ ನಾನು ಎಷ್ಟು ಶ್ರೇಷ್ಠ ಅಂತ, ಬೇರೆ ಯಾರೂ ಆಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತು. ನೀವೆಲ್ಲ ನವಿಲ್ ಡ್ಯಾನ್ಸ್ ಮಾಡಿರೋದು ನೋಡಿದ್ದೀರಾ? ಅಥವಾ ಝುಳು ಝುಳು ಅಂತ ಹರಿಯೋ ನೀರು, ವಾಟರ್ ಲಿಲ್ಲಿ ನೋಡಿದ್ದೀರಾ? ಅದು ಸಹ ಇಂಡಿಗೋ ಬ್ಲೂನೇ ಇರುತ್ತೆ. ಇದೆಲ್ಲ ನನ್ನ ಬಣ್ಣದಲ್ಲೇ ಇರೋದು ಅಂತ ಇಂಡಿಗೋ ಬಣ್ಣದ ಮಗು ಹೇಳ್ತು. ಕೊನೆಯದಾಗಿ ನೇರಳೆ ಬಣ್ಣದ ಮಗು ಮಾತಾಡೋಕೆ ಶುರು ಮಾಡ್ತು. ನೇರಳೆ ಹಣ್ಣು, ದ್ರಾಕ್ಷಿ ಹಣ್ಣು, ಬದನೆಕಾಯಿ ಹೀಗೆ ಯಾವುದೆಲ್ಲ ಇದೆಯೋ ಅದಕ್ಕೆಲ್ಲ ನಾನೇ ಜೀವ ಕೊಡೋದು, ಅದೆಲ್ಲದರಲ್ಲೂ ನಾನೇ ಕಾಣಿಸೋದು ಅಂತ ಹೇಳ್ತು. ಇದನ್ನೆಲ್ಲ ನೋಡ್ತಿದ್ದ ರಾಜ ಮಕ್ಕಳ ಹತ್ರ ಬಂದ. ಯಾಕೆಲ್ಲ ಹೀಗೆ ಸುಮ್ಮನೆ ಜಗಳಾಡ್ತಾ ಇದ್ದೀರಾ? ನೀವೆಲ್ಲ ಒಳ್ಳೆ ಮಕ್ಕಳು ತಾನೆ, ಒಳ್ಳೆ ಮಕ್ಕಳು ಯಾರಾದರೂ ಜಗಳ ಆಡ್ತಾರ ಅಂತ ಕೇಳ್ದ. ಇಷ್ಟು ಹೇಳ್ತಿದ್ದಂಗೆ ಮಕ್ಕಳೆಲ್ಲ ಸುಮ್ಮನಾಗ್ಬಿಟ್ರು. ಜಗಳ ಆಡೋದು ನಿಲ್ಲಿಸಿ ರಾಜನ ಹತ್ರ ಬಂದು, ಸರಿ ಹಾಗಿದ್ರೆ ನೀನೇ ಹೇಳು, ನಮ್ಮಿಷ್ಟು ಜನರಲ್ಲಿ ಯಾರು ಶ್ರೇಷ್ಠ? ಇದನ್ ಕೇಳಿ ರಾಜ ಹೋ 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 ಅಂತ ನಗ್ತಾ, ನಿಮ್ಮಲ್ಲಿ ಎಲ್ಲರಲ್ಲೂ ಒಂದೊಂದು ವಿಶೇಷತೆ ಇದೆ, ನೀವೆಲ್ಲರೂ ಶ್ರೇಷ್ಠ. ನೀವು ಜಗಳ ಆಡೋದು ಬಿಟ್ಟು ಖುಷಿ ಖುಷಿಯಾಗಿ ಆಟ ಆಡ್ಕೊಂಡಿದ್ರೆ ಸುಂದರವಾಗಿ ಕಾಣಿಸ್ತೀರ. ನೀವು ಒಟ್ಟಿಗೆ ಇದ್ರೆ ಎಲ್ಲರೂ ಇಷ್ಟಪಟ್ಟು ಆಶ್ಚರ್ಯದಿಂದ ನೋಡೋ ಕಾಮನ್ ಬಿಲ್ ಆಗ್ತೀರ, ಯಾರೂ ನಿಮ್ಮನ್ನು ಬೇರ್ಪಡ್ಸೋಕ್ಕಾಗಲ್ಲ ಅಂತ ಹೇಳ್ದ. ಆವತ್ತಿಂದ ಈ ಏಳು ಮಕ್ಕಳು ಒಟ್ಟಿಗೆ ಸೇರಿದಾಗ ಕಾಮನ್ ಬಿಲ್ ಕಾಣಿಸುತ್ತೆ ಅಂತ ಕಥೆ. ನಿಮಗೆ ಗೊತ್ತಲ್ವಾ, ಕಾಮನ್ ಬಿಲ್ಲಲ್ಲಿ ಮೊದಲಿಗೆ ಕಾಣೋದು ಕೆಂಪು ಬಣ್ಣ, ಕೊನೆಯಲ್ಲಿ ನೇರಳೆ ಬಣ್ಣ. ಮತ್ತೊಂದು ಮಜಾ ಗೊತ್ತಾ, ಕೆಲವೊಂದ್ಸಲ ಎರಡೆರಡು ಕಾಮನ್ ಬಿಲ್ ಕಾಣಿಸುತ್ತೆ ಅಲ್ಲ, ಆವಾಗ ಎರಡನೇದು ಉಲ್ಟಾ ಇರುತ್ತಂತೆ. ಅಂದರೆ ಕೆಂಪು ಬಣ್ಣ ಕೆಳಗೆ, ನೇರಳೆ ಬಣ್ಣ ಮೇಲೆ. ಕಾಮನ್ ಬಿಲ್ ಯಾವಾಗಲೂ ನಮಗೆ ಸೂರ್ಯ ಇರ್ತಾನಲ್ಲ, ಅವನ ಎದುರಿಗಿರೋ ದಿಕ್ಕಲ್ಲಿ ಕಾಣಿಸುತ್ತೆ. ಬೆಳಗಿನ ಹೊತ್ತು ಅಥವಾ ಸಂಜೆ ಹೊತ್ತು ಯಾವಾಗ ಸೂರ್ಯನ ಬೆಳಕು ಕಡಿಮೆ ಇರುತ್ತೋ ಆವಾಗ ಈ ಕಾಮನ್ ಬಿಲ್ ಕಾಣಿಸೋದು ಹೆಚ್ಚು. ಕಾಮನ್ ಬಿಲ್ ಬಂದರೆ ಎಲ್ರಿಗೂ ಎಷ್ಟು ಖುಷಿ ಅಲ್ಲ. ನಮ್ಮ ವ್ಯಾಪ್ತಿ ಪುಟಾಣಿಗೂ ಕಾಮನ್ ಬಿಲ್ಲಿನ ಬಗ್ಗೆ ಎಲ್ಲಿಲ್ಲದ ಕುತೂಹಲ. ಅವಳು ಆವಾಗಿಂದ ಅವ್ರ ಅಪ್ಪ ಅಮ್ಮನ ಹತ್ರ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇದ್ದಾಳೆ ಇದ್ರ ಬಗ್ಗೆ. ನಡೀರಿ, ನಾವು ಹೋಗಿ ಏನು ಅಂತ ಕೇಳ್ಕೊಂಡು ಬರೋಣ.
ಶಪ್ಪ.
ಅಪ್ಪ ಅಪ್ಪ ಅಪ್ಪ, ಇವತ್ತು ತುಂಬಾ ಬಿಸಿಲಿದೆ ಅಲ್ವಾ?
ಓ ಹೌದು ಹೌದು, ಯಾಕೋ ತುಂಬ ಬಿಸಿಲಿದೆ. ಹೇ ನೋಡಿಲ್ಲ, ಹೊರಗಡೆ ಮಳೆನೂ ಶುರು ಆಗ್ತಾ ಇದೆ.
ಹಾಗಾದ್ರೆ ನಾವು ಕಾಮನ್ ಬಿಲ್ ನೋಡ್ಬೋದು. ಯೇ!
ನೀನು ಹೇಳ್ತಿದ್ದಂಗೆ ನೋಡಲ್ಲಿ ಹೊರಗಡೆ ಕಾಮನ್ ಬಿಲ್ಲು ಕಾಣ್ತಾ ಇದೆ, rainbow. ವಾವ್.
ಅಪ್ಪ, ಕಾಮನ್ ಬಿಲ್ಲು ಆಕಾಶದಲ್ಲಿ ಹೇಗ್ ಬರುತ್ತೆ?
ಹ್ಞೂ ಹ್ಞೂ ಒಳ್ಳೆ ಪ್ರಶ್ನೆ ಕೇಳಿದೆ. ನಡಿ, ಇವತ್ತು ಅದ್ರ ಬಗ್ಗೆನೇ ತಿಳ್ಕೊಳ್ಳೋಣ. ನಿಂಗೆ ಗೊತ್ತಾ ಕಾಮನ್ ಬಿಲ್ಲಲ್ಲಿ ಎಷ್ಟು ಬಣ್ಣ ಕಾಣುತ್ತೆ ಅಂತ?
ಏಳು.
ವೆರಿ ಗುಡ್. ಯಾವ್ದ್ಯಾವುದು ಹೇಳು?
Violet, indigo, blue, green, yellow, orange and red.
ವಿಬ್ಜೋರ್, correct, ಸರಿಯಾಗಿ ಹೇಳಿದೆ. ಆದರೆ ಈ ಏಳು ಬಣ್ಣ ಎಲ್ಲಿಂದ ಬಂತು ಗೊತ್ತಾ?
ಗೊತ್ತಿಲ್ಲ.
ಈ ಎಲ್ಲ ಬಣ್ಣ ಬಂದಿದ್ದು ಬಿಳಿ ಬಣ್ಣದಿಂದ. ಸೂರ್ಯನಿಂದ ಬರೋ ಬಿಳಿ ಬಣ್ಣ ತುಂಬ ಬಣ್ಣಗಳು ಸೇರಿ ಆಗಿದ್ದು, ಅಂದರೆ ಏಳಕ್ಕಿಂತ ಹೆಚ್ಚು ಬಣ್ಣ ಸೇರಿರುತ್ತೆ. ನಾವು ನಮ್ಮ ಅನುಕೂಲಕ್ಕೆ ಇದೆಲ್ಲ ಬಣ್ಣಗಳನ್ನು ಏಳು ಬಣ್ಣಗಳಾಗಿ ಹೆಸರು ಕೊಟ್ಟಿದ್ದೇವೆ.
ಆದ್ರೆ ಪಪ್ಪ, ಬಿಳಿ ಬಣ್ಣ ಕಲರ್ ಕಲರ್ ಆಗಿ rainbow ಥರ ಹೇಗೆ ಕಾಣಿಸುತ್ತೆ?
ಕಾಮನ್ ಬಿಲ್ ಕಾಣೋದು ಮಳೆ ಹನಿ, ಸೂರ್ಯನ ಬೆಳಕು ಎರಡೂ ಒಟ್ಟಿಗಿದ್ದಾಗ. ಸೂರ್ಯನ ಬಿಳಿ ಬೆಳಕು ಈ ನೀರಿನ ಹನಿ ಮೇಲೆ ಬಿದ್ದಾಗ ಅದರಲ್ಲಿ ಇರೋ ಬೇರೆ ಬೇರೆ ಬಣ್ಣಗಳೆಲ್ಲ ಬೇರೆ ಬೇರೆ ಆ್ಯಂಗಲ್ನಲ್ಲಿ ಸ್ಪ್ಲಿಟ್ ಆಗುತ್ತೆ, ಅಂದರೆ ಬೇರೆ ಬೇರೆ ಆಗುತ್ತೆ. ಒಂದೇ ದಾರಿಯಲ್ಲಿ ಹೋಗ್ತಾ ಇದ್ದ ಎಲ್ಲ ಬಣ್ಣ ಅದರದ್ದೇ ಬೇರೆ ಬೇರೆ ದಾರಿಯಲ್ಲಿ ಹೋದಾಗ rainbow ಆಗಿ ಕಾಣಿಸುತ್ತೆ.
ಓಕೆ, ಜಲಪಾತ ಹತ್ರನೂ ಒಂದೊಂದ್ಸಲ ಕಾಮನ್ ಬಿಲ್ ಕಾಣಿಸುತ್ತೆ ಅಲ್ವಾ?
ಹಾಂ, ಅಲ್ಲಿ ನೀರನ್ನಿರುತ್ತಲ್ವ, ಅದ್ರ ಮೇಲೆ ಬಿಸಿಲು ಬಿದ್ದಾಗ ಕಾಣಿಸುತ್ತೆ. ಹಾಗೆ ಫಾಗ್ ಇದ್ದಾಗ, ಸಮುದ್ರ ಹತ್ರ ಅಥವಾ ಇಬ್ಬನಿ ಇದ್ದಾಗ ಎಲ್ಲ ಕಡೆ rainbow ಕಾಣಿಸುತ್ತೆ.
ಓ ಹೌದಾ? ಇದಕ್ಕೆ ಕಾಮನ್ ಬಿಲ್ ಅಂತ ಯಾಕೆ ಕರೀತಾರೆ?
ಹ್ಞೂ ಕಾಮನ್ ಬಿಲ್ಲಿಂದು ನಿಜವಾದ ಆಕಾರ ವೃತ್ತಾಕಾರ, ಅಂದರೆ ಸರ್ಕಲ್. ನಾವು ಭೂಮಿ ಮೇಲೆ ನಿಂತು ನೋಡ್ತೇವಲ್ಲ, ಅದಕ್ಕೆ ಅದು ಆರ್ಕ್, ಅಂದರೆ ಬಿಲ್ಲಿನ ಆಕಾರದಲ್ಲಿ ಕಾಣುತ್ತೆ. ಅದಕ್ಕೆ ನಾವು ಕಾಮನ್ ಬಿಲ್ಲು ಅಂತ ಕರಿತೇವೆ. ಆದರೆ ಆಕಾಶದಲ್ಲಿ ನಿಂತು ನೋಡಿದ್ರೆ, ಅಂದರೆ ಈಗ ವಿಮಾನದಲ್ಲಿ ಹೋಗ್ತೇವಲ್ಲ, ಆವಾಗ ವೃತ್ತಾಕಾರ ಅಂದರೆ ಸರ್ಕಲಲ್ಲಿ ಕಾಣೋ ಚಾನ್ಸ್ ಇದೆ. ಹಾಂ, ನಿಂದು ಯಾಕೋ ತುಂಬ ಪ್ರಶ್ನೆಗಳಿದ್ದಂಗಿದೆ. ಆದರೆ ಮಳೆ ತುಂಬ ಜೋರಾಗೋಷ್ಟರಲ್ಲಿ ನಾನು ಹೋಗಿ ಕಿಟಕಿಗಳೆಲ್ಲ ಹಾಕ್ಬರ್ತೇನೆ, ಓಕೆನಾ?
ಅಮ್ಮ ಅಮ್ಮ ಅಮ್ಮ,
ಹ್ಞೂ, ಏನು ಪುಟ್ಟ?
ನಾನು ಟಿ ವಿಲಿ ಯಾರೊಬ್ಬರು ಕಲರ್ಫುಲ್ ಫ್ಲ್ಯಾಗ್ ಹಿಡ್ಕೊಂಡಿರೋದು ನೋಡಿದ್ದೀನಿ. ತುಂಬ ಕಲರ್ಫುಲ್ ಇತ್ತು, rainbow ಥರ ಕಲರ್ಫುಲ್ ಇತ್ತು.
ಹಾಂ, ನಮ್ಮ ದೇಶದ ಬಾವುಟದಲ್ಲಿ ಹೇಗೆ ಕೇಸರಿ, ಬಿಳಿ, ಹಸಿರು ಬಣ್ಣ ಇದೆಯೋ ಹಾಗೆ ವಿಫಲ ಅನ್ನೋದು ಒಂದು ವಿಧದ ಬಾವುಟ. ಆ್ಯಂಡಿನ್ ಪರ್ವತ ಪ್ರದೇಶದಲ್ಲಿರೋ ಒಂದು ಸಮೂಹದವರ ಸಿಂಬಲ್ ಇದು. ಈ ಫ್ಲ್ಯಾಗಲ್ಲಿ ರೇನ್ಬೋಲಿ ಇರೋ ಥರ ಹಲವಾರು ಬಣ್ಣ ಇವೆ.
ಓ.
ಮತ್ತೆ ಜಗತ್ತಲ್ಲಿ ಬರೀ ಹೆಣ್ಣು ಗಂಡು ಅಲ್ಲ, ನಪುಂಸಕರು ಇದ್ದಾರೆ. ಅವರ ಥರ ಮತ್ತು ಬೇರೆ ಬೇರೆ ಸಮೂಹಗಳು ಇವೆ. ಈ ಸಮೂಹದವರ ಗುರುತು rainbow ಫ್ಲಾಗ್.
ಮತ್ತೇನಾದರೂ ಇದೆಯಾ ಕಾಮನ್ ಬಿಲ್ ಬಗ್ಗೆ?
ಹ್ಮ್ ನಮ್ಮ ಪುರಾಣದಲ್ಲೂ ಕಾಮನ್ ಬಿಲ್ಲಿನ ಬಗ್ಗೆ ಮಾತುಗಳಿವೆ. ಹಿಂದೂ ಪುರಾಣದ ಪ್ರಕಾರ ಇಂದ್ರದೇವ ಕಾಮನ್ ಬಿಲ್ಲನ್ನ ಬಾಣಗಳನ್ನು ಬಿಡೋದಕ್ಕೆ ಬಳಸ್ತಾ ಇದ್ದ ಎಂಬ ಮಾತಿದೆ. ಅಲ್ಲದೆ ಐರಿಷ್ ಪುರಾಣದ ಪ್ರಕಾರ ಒಂದು ಪ್ರತೀತಿ ಇದೆ. ಕಾಮನ್ ಬಿಲ್ಲಿನ ಎರಡೂ ತುದಿಯಲ್ಲಿ ಚಿನ್ನ ತುಂಬಿರೋ ಮಡಕೆ ಇದೆಯಂತೆ. ಅದನ್ನು ಕಾಯೋದಕ್ಕೆ ಲೆಪ್ರಿಕಾನ್ ಅನ್ನೋ ಮಾಯಾಶಕ್ತಿ ಇದೆಯಂತೆ.
ಓಹ್.
ಕಾಮನ್ ಬಿಲ್ಲಿಗೆ ತುದಿನೇ ಇಲ್ಲದೆ ಇರೋ ಕಾರಣ ಅಥವಾ ಅದು ವೃತ್ತಾಕಾರವಾಗಿದೆ ಅನ್ನೋ ಕಾರಣಕ್ಕೆ ಆ ಚಿನ್ನನ ಹುಡ್ಕೋಕ್ಕಾಗಲಿ ಲೆಪ್ರಿಕಾನ್ನ ನೋಡೋಕ್ಕಾಗಲಿ ಆಗಲ್ಲ ಅಂತ ಮಾತಿದೆ.
ಇಷ್ಟೆಲ್ಲ ಇದೆಯಾ ಕಾಮನ್ ಬಿಲ್ಲಿನ ಬಗ್ಗೆ? ನಂಗೆ ಗೊತ್ತೇ ಇರಲಿಲ್ಲ, ಇವತ್ತು ಗೊತ್ತಾಗಿದ್ದು.
ಹ್ಞೂ, ಗೊತ್ತಾಯ್ತಲ್ವಾ? ನಿನ್ನ ಪ್ರಶ್ನೆ ಎಲ್ಲ ಮುಗೀತಾ?
ಹೌದು.
ಓಕೆ, ಇದನ್ನೆಲ್ಲ ಕೇಳಿಸ್ಕೊಳ್ತಾ ಇರ ನೀವು. ನೆಕ್ಸ್ಟ್ ಟೈಮ್ ಬಿಸಿಲು ಮಳೆ ಇದ್ದಾಗ ಕಾಮನ್ ಬಿಲ್ ಹುಡ್ಕೋಕೆ ಮರಿಬೇಡಿ, ಆಯಿತಾ? ಬಾ ಪುಟ್ಟ, ಹೋಗೋಣ. ಪಪ್ಪ ಏನು ಮಾಡ್ತಿದ್ದಾರೆ ಅಂತ ನೋಡೋಣ.
ಆಯಿತು ಅಮ್ಮ.
ಈಗ ಮಳೆಗಾಲ ಬೇರೆ ಶುರುವಾಗಿದೆ. ನಿಮಗೂ ಸಹ ಕಾಮನ್ ಬಿಲ್ ನೋಡೋಕ್ ಸಿಕ್ಕಿದ್ಯಾ? ಈ ಕಾಮನ್ ಬಿಲ್ನಲ್ಲಿರೋ ಏಳ್ ಬಣ್ಣ ಬಿಳಿ ಬಣ್ಣದಿಂದ ಬಂತು ಅನ್ನೋದನ್ನ ಇವತ್ತು ತಿಳ್ಕೊಂಡಿದ್ದೀರಾ ಅಲ್ವಾ? ಈಗ ಅದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಸಣ್ಣ ಪ್ರಯೋಗ ಮಾಡಿ ನೋಡೋಣವಾ? ಇದಕ್ಕೆ ನೀವು ನಿಮ್ಮ ಮನೆಯಲ್ಲಿರೋ ದೊಡ್ಡವ್ರ ಸಹಾಯ ತಗೊಳ್ಳಿ. ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಬಿಳಿಯ ಹಾಳೆ. ಈ ಬಿಳಿಯ ಹಾಳೆಯನ್ನ ಒಂದು ವೃತ್ತಾಕಾರ ಶೇಪಲ್ಲಿ, ಅಂದ್ರೆ ಸರ್ಕಲ್ ಶೇಪಲ್ಲಿ ಕಟ್ ಮಾಡಿ. ಇದ್ರ ಮೇಲೆ ಕಾಮನ್ ಬಿಲ್ಲಲ್ಲಿ ಕಾಣುವಂಥ ಏಳು ಬಣ್ಣಗಳನ್ನ ಸಮಾನಾದ ಅಂತರದಲ್ಲಿ ಪೇಂಟ್ ಮಾಡಿ. ಇದನ್ನ ಹಳೆ ಸಿಡಿ ಇರತ್ತಲ್ಲ, ಸಿಡಿ ಮೇಲೆ ಅಂಟಿಸಿ. ಸಿಡಿ ಇಲ್ಲಾಂದ್ರೆ ದಪ್ಪವಾಗಿರೋ ಒಂದು ಪೇಪರ್, ರಟ್ಟು ಅಥವಾ ಕಾರ್ಡ್ಬೋರ್ಡ್ ಮೇಲೆ ಅಂಟಿಸಿ. ಅದರ ಮಧ್ಯಭಾಗದಲ್ಲಿ ಒಂದು ಸಣ್ಣ ರಂಧ್ರ ಮಾಡಿ ಅದರಲ್ಲಿ ಒಂದು ಗೋಲಿ ಅಥವಾ ಪುಟಾಣಿ ರೌಂಡ್ ಕಲ್ಲನ್ನ ಅಂಟಿಸಿ. ಈಗ ನಿಮ್ಮ ಹತ್ರ ಕಾಮನ್ ಬಿಲ್ನಂತೆ ಕಾಣೋ ಬುಗುರಿ ಸಿದ್ಧವಾಗಿರುತ್ತೆ. ಅದನ್ನ ನೆಲದ ಮೇಲೆ ಜೋರಾಗಿ ತಿರುಗಿಸಿದಾಗ ಬಿಳಿ ಬಣ್ಣ ಕಾಣತ್ತಾ ಅಂತ ಪ್ರಯೋಗ ಮಾಡಿ ನಮ್ಗೆ ಹೇಳ್ತೀರಾ?
ಈ ಪ್ರಯೋಗ ಮಾಡೋಕೆ ಉಪಕರಣ ಸಿಗದೆ ಇರೋರು ನಿಮ್ ಕಲ್ಪನೆಯಲ್ಲಿ ಕಾಮನ್ ಬಿಲ್ ಹೇಗಿರತ್ತೆ ಅಂತ ಚಿತ್ರನಾದ್ರೂ ಬಿಡಿಸಿ ಅಥವಾ ಒಂದು ಕ್ರಾಫ್ಟ್ ಮಾಡಿ ನಮಗ್ ತೋರಿಸ್ತೀರಾ? ನಾವು ಇದನ್ನೆಲ್ಲ ನೋಡೋದಕ್ಕೆ ಕಾಯ್ತಾ ಇರ್ತೀವಿ. ಹೀಗೆ ಪ್ರಕೃತಿ ವಿಸ್ಮಯಗಳಲ್ಲಿ ಒಂದಾದ ಕಾಮನ್ ಬಿಲ್ಲಿನ ಬಗ್ಗೆ ಇವತ್ತು ತಿಳ್ಕೊಂಡ್ರಲ್ವಾ? ಮುಂದಿನ ವಾರ ಬೇರೆ ವಿಷಯಗಳ ಜೊತೆಗೆ ಬರ್ತೀವಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತೇವೆ. ಧನ್ಯವಾದಗಳು.